ವೀಕ್ಷಕರೇ, A1 kannada news HAVERI, ನಾನು ಬೀರೇಶ್ ಪೂಜಾರ್. ಅಸಂಘಟಿತ ಕಾರ್ಮಿಕರ ಸಂಘ ಉದ್ಘಾಟನೆ ಸಮಾರಂಭ HAVERI ಜಿಲ್ಲೆಯ ರಾಣೆಬೆನ್ನೂರು ನಗರದಲ್ಲಿ ನೆರವೇರಿತು. ಸ್ಥಳೀಯ ಶಾಸಕರು ಮತ್ತು ಸಂತೋಷ್ ಪಾಟೀಲ್, ರೈತ ಮುಖಂಡರು, ಹಲವಾರು ಕಾರ್ಮಿಕರು ಕೂಡ ಇದರಲ್ಲಿ ಭಾಗಿಯಾಗಿದ್ದರು.
ನಮ್ಮ ಮುಖ್ಯ ಅಧ್ಯಕ್ಷರು, ರಾಜ್ಯ ಕಾರ್ಯದರ್ಶಿಗಳು ಹಾಗೂ ಮತ್ತೆ ಯಾರು ರಾಜ್ಯಾಧ್ಯಕ್ಷರು ಭೂಪೇಂದ್ರ ಅವರು ಬಂದಿದ್ದಾರೆ, ಮತ್ತೆ ಯಾರು ಲೋಕೇಶ್ ನಾಯಕ್ ಅವರು ಬಂದಿದ್ದಾರೆ. ಎಲ್ಲರಿಗೂ ಸ್ವಾಗತ, ನಮ್ಮ ತಾಲೂಕಿಗೆ ಸ್ವಾಗತವನ್ನು ಕೋರಿ. ಅಸಂಘಟಿತ ಕಾರ್ಮಿಕರ ಸಾಕಷ್ಟು ತೊಂದರೆಗಳು ಇದಾವಂತ ನಾನು ಈ ಸ್ವಲ್ಪ ಚರ್ಚೆ ಮಾಡ್ತೀನಿ. ಅನೇಕ ತೊಂದರೆಗಳು ಇರೋದಂತೂ ಸತ್ಯ. ಸಂಘಟಿತ ಕಾರ್ಯಕರ್ತರ ಇವರಿಗೆ, ಕಾರ್ಮಿಕರಿಗೆ ಅನೇಕ ಸರ್ಕಾರದ ಅನುಕೂಲಗಳು ಇರ್ತಕ್ಕಂಥದ್ದು ನಮಗೆಲ್ಲ ತಿಳಿದಿರ್ತಕ್ಕಂಥ ವಿಚಾರ. ಇನ್ನು ಅಸಂಘಟಿತ ಕಾರ್ಮಿಕರು ಕೂಡ ಅದು ಯಾವ ಕಾರ್ಡನ್ನು, ಈ ಶ್ರಮ ಕಾರ್ಡನ್ನು ಕೂಡ ಕೊಟ್ಟಿದ್ದಾರೆ. ಅದರ ಜೊತೆಗೆ ಅನೇಕ ಕಾರ್ಡ್ಗಳು ರದ್ದಾಗಿರುವಂತಕ್ಕಂಥ ಮಾತನ್ನು ನಮಗೆ ಕೇಳಿಸ್ಕೊಳ್ಳೋದು. ಸಾಕಷ್ಟು ಜನ ನಮ್ಮ ರಾಣೆಬೆನ್ನೂರು ಜಿಲ್ಲೆಯಲ್ಲಿ ಎಪ್ಪತ್ತು ಸಾವಿರಕ್ಕೂ ಹೆಚ್ಚು ಕಾರ್ಡ್ಗಳಿಗೂ ಅಷ್ಟು ಜನ ಕಾರ್ಮಿಕರಿಲ್ಲ ಅಂತ ಸರ್ಕಾರದ ಗಣನೆಗೆ ಬಂದಿದ್ದಂತೂ ನಿಜ. ಆದ್ದರಿಂದ ಕೆಲವರನ್ನ ಯಾರು ಅಸಂಘಟಿತ ಕಾರ್ಮಿಕರಲ್ಲ ಅವರನ್ನು ಕೈ ಬಿಡ್ತಕ್ಕಂಥ ಕೇವಲ ಹದಿನೈದು ದಿವಸ ಟೈಮ್ ಕೊಟ್ಟಾರೋದಕ್ಕೆ ಮತ್ತೆ ರೀ ಅಪ್ಲಿಕೇಶನ್ ಮಾಡೋದಕ್ಕೆ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಅವರು ಮಾತಾಡಿ ಆ ವೇಳೆಯನ್ನು ಇನ್ನೂ ಸ್ವಲ್ಪ ಹೆಚ್ಚು ಕೊಡಿಸ್ಬೇಕು ಅಂತಕ್ಕಂಥ ವಿಚಾರ ಕೂಡ ಹೇಳಿದಾಗ, ನಾನು ಇಲ್ಲಿಂದ ಹೊರಗೆ ಹೋದ ತಕ್ಷಣ ಮಂತ್ರಿಗಳ ಹತ್ರ ಮಾತಾಡೋದನ್ನ ಹೆಚ್ಚು ಟೈಮ್ ವೇಳೆಯನ್ನು ಕೊಡಿಸಲಿಕ್ಕೆ ನಾನು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇನೆ ಅಂತ ಹೇಳಿ, ಇನ್ನು ನನ್ನ ಸಹಪಾಠಿಗಳು ನಮ್ಮ ನನ್ನ ಈ ಪಿ ಯು ಸಿ ಮತ್ತು ಎಸ್ ಎಲ್ ಸಿ ನನ್ನ ಕ್ಲಾಸ್ಮೇಟ್ಸ್ ಏನಿದ್ರು ಎಲ್ಲರಿಗೂ ಒಂದು ದೊಡ್ಡ ಕಾರ್ಯಕ್ರಮ ಇಟ್ಕೊಂಡಾರೆ ಭಾಳ ಒಂದು ಐದು ವರ್ಷದ ಮೇಲೆ. ಆದ್ದರಿಂದ ಅಲ್ಲಿ ಹನ್ನೊಂದುವರೆಗೆ ಹೋಗ್ಬೇಕಾಗಿತ್ತು ನಾವು. ಈಗಾಗಲೇ ಹನ್ನೆರಡುವರೆ ಆಗಿರೋದ್ರಿಂದ ದಯಮಾಡಿ ತಮ್ಮೆಲ್ಲರ ಅಪ್ಪಣೆ ಕೇಳಿ ನಾನು ಮುಂದಿನ ಕಾರ್ಯಕ್ರಮಕ್ಕೆ ಹೋಗ್ತೀನಿ ಅಂತಕ್ಕಂಥ ಮಾತು ಹೇಳಿ, ಒಳ್ಳೆಯದಾಗಲಿ. ನನ್ನ ಪ್ರಾಮಾಣಿಕ ಪ್ರಯತ್ನ ಕಾರ್ಮಿಕ ಸಚಿವರ ಜೊತೆ ಮಾತಾಡಿ ಅದನ್ನು ವೇಳೆಯನ್ನು ಹೆಚ್ಚು ಮಾಡಿಸುವಲ್ಲಿ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ ನನ್ನ ಮಾತು. ಜೈ ಹಿಂದ್.
ಯಾವ ಸಾಮಾಜಿಕ ಭದ್ರತೆಗಳು ಅವತ್ತಿನ ಉದ್ಯೋಗವನ್ನ ಮಾಡಿ ಅವತ್ತು ಅವತ್ತಿನ ಕೂಲಿಯನ್ನ ಪಡೆದುಕೊಳ್ಳುವಂತ ಯಾವ ಶ್ರಮಿಕ ವರ್ಗ ಇದೆ ಅದು ಅಸಂಘಟಿತ ಕಾರ್ಮಿಕ. ಮಾಲೀಕರು ಮತ್ತು ಆ ಉದ್ಯೋಗಿಯ ನಡುವೆ ಯಾವುದೇ ಕಾಂಟ್ಯಾಕ್ಟ್ಸ್ ಇಲ್ಲದಿರ್ತಕ್ಕಂಥ ಯಾವ ಕಾರ್ಯಗಳನ್ನು ಮಾಡ್ತಿದ್ದಾರೆ ಅವರೆಲ್ಲರೂ ಕೂಡ ಅಸಂಘಟಿತ ಕಾರ್ಮಿಕರು.
ಅವರೆಲ್ಲರೂ ಅಸಂಘಟಿತ ಕಾರ್ಮಿಕರು. P F E S I ಪಡ್ಕೊಂಡಂಥವ್ರು ಆ ಮಾಲೀಕನ ಒಡೆತನದ ಅಧೀನದೊಳಗೆ ಬರ್ತಾರೆ, ಅವರು ಸಂಘಟಿತ ಕಾರ್ಮಿಕರು. ಇನ್ನೊಂದು ವರ್ಗ ಸರ್ಕಾರಿ ನೌಕರ ವರ್ಗ, ಸಂಘಟಿತ ಕಾರ್ಮಿಕ. ಇನ್ನೊಂದು ಹೊರಗುತ್ತಿಗೆ ಇರ್ತಕ್ಕಂಥ ಸಂಘಟಿತ ಕಾರ್ಮಿಕ. ಇದೆಲ್ಲದನ್ನ ಹೊರತುಪಡಿಸಿ ಇರ್ತಕ್ಕಂಥ ಬಹಳ ದೊಡ್ಡ ಕಾರ್ಮಿಕ ಸಮೂಹ ಅಂತ ಹೇಳಿದ್ರೆ ಅದು ಅಸಂಘಟಿತ ಕಾರ್ಮಿಕ ಸಮೂಹ. ಈ ಅಸಂಘಟಿತ ಕಾರ್ಮಿಕ ಸಮೂಹ ಆ ಕಾರ್ಮಿಕರಿಗೆ ತನ್ನ ಮಹತ್ವ ಏನು ಅನ್ನುವಂಥ ಸಂಗತಿಯನ್ನ ಮರೆತಂತ ಒಂದು ಮೈ ಮರವಿನ ಶ್ರಮಿಕ ವರ್ಗ ಅಸಂಘಟಿತ ಕಾರ್ಮಿಕ, ಮೈ ಮೆರವಿನ ಅಸಂಘಟಿತ ಕಾರ್ಮಿಕ. ಒಬ್ಬ ಚಾಲಕ ಬೆಳಗ್ಗೆ ಹಾಲನ್ನ ಡೈರಿಯಿಂದ ತಂದು ಹಾಲನ್ನ ಆ ಡಬ್ಬಿಗೆ ಹಾಕದೇ ಇದ್ರೆ, ಒಬ್ಬ ಚಾಲಕ ಟೀ ಪುಡಿ ಅಂತಂದು ಅಂಗಡಿಗೆ ಕೊಡದೇ ಇದ್ರೆ, ಒಬ್ಬ ಚಾಲಕ ಸಕ್ಕರೆ ತೆಗೆದುಕೊಂಡು ಅಂಗಡಿ ಕೊಡದೇ ಇದ್ರೆ ಬೆಳಿಗ್ಗೆ ಕಾಫಿ ಕುಡಿಯೋದಕ್ಕೆ ಯಾರಿಗೂ ಆಗೋಲ್ಲ. ಯಾವ ಸಂಘಟಿತರು ಅಸಂಘಟಿತರು ಯಾರಿಗೂ ಕೂಡ ಸಾಧ್ಯ ಆಗೋದಿಲ್ಲ. ಅಂದ್ರೆ ಪ್ರತಿಯೊಬ್ಬನ ಜೀವನದ ಒಳಗೆ ಜೀವನದ ಹಾಸುಹೊಕ್ಕಾಗಿರ್ತಕ್ಕಂಥ ಒಂದು ಕಾರ್ಮಿಕ ಸಮೂಹ ಅಂತ ಹೇಳಿದ್ರೆ ಅದು ಅಸಂಘಟಿತ ಕಾರ್ಮಿಕರು. ಏನಾಗಿದೆ ಹಾಗಾದ್ರೆ ಈ ಅಸಂಘಟಿತ ಕಾರ್ಮಿಕ ಸಮೂಹಕ್ಕೆ ಮೂಲಭೂತ ಸೌಕರ್ಯಗಳು ಸಿಗೋದಕ್ಕೆ ಸಾಧ್ಯ ಇಲ್ವಾ? ಖಂಡಿತ ಸಾಧ್ಯ ಇದೆ. ಕಳೆದ ಸರ್ಕಾರ ಇರಬೇಕಾದ್ರೆ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಂಘಟನೆ ಶಿವರಾಮ್ ಹೆಬ್ಬಾರ್ ಎಂಬ ಒಬ್ಬ ಕಾರ್ಮಿಕ ಸಚಿವರಿಗೆ ಇವತ್ತು ಏನು ಚಾಲಕರು ಮತ್ತು ಇತರೆ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿಯನ್ನು ಮಾಡ್ತೀವಿ ಅಂತೇಳಿ ಸನ್ಮಾನ್ಯ ಸಂತೋಷ್ ಲಾಡ್ ಅವರು ಕ್ಯಾಬಿನೆಟ್ ನಲ್ಲಿ ಪಾಸ್ ಮಾಡಿಸಿದ್ದಾರೆ. ಅದರ ಕಲ್ಪನೆ ಕೊಟ್ಟಿದ್ದು ಗೊತ್ತಿಲ್ಲ ಸ್ನೇಹಿತರೆ, ಅದರ ಆ ಕಲ್ಪನೆ ಕೊಟ್ಟು ಫೈಲ್ ಅನ್ನ ಪುಟಪ್ ಮಾಡಿಸಿದ್ದು ಇದೇ ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಂಘ. ಕಾರ್ಮಿಕರ ಬಗ್ಗೆ ತುಂಬಾ ಒತ್ತಾಸೆ ಇರ್ತಕ್ಕಂಥ ಒಬ್ಬ ಮಂತ್ರಿ ಸಂತೋಷ್ ಲಾಡ್ ಅವರು ಆ ಫೈಲ್ ಅನ್ನ ಕ್ಯಾಬಿನೆಟ್ಗೆ ತಂದು ಅಲ್ಲಿಂದ ಪಾಸ್ ಮಾಡಿಸಿದ್ದಾರೆ. ಮುಂದೆ ಸದನಕ್ಕೆ ಹೋಗುತ್ತೆ, ಸದನದಲ್ಲಿ ಪಾಸ್ ಆಗಿ ಕಾನೂನಾಗಿ ಬರುತ್ತೆ. ಮುಂದಿನ ದಿನದಲ್ಲಿ ಯಾವ ಮೈಗೆ ಗ್ರೀಸ್ ಹಚ್ಕೊಂಡು ಧೂಳು ಕೂಡ್ಕೊಂಡು ಕೆಲಸ ಮಾಡ್ತಾ ಇರ್ತಕ್ಕಂಥ ಯಾವ ಟೈರ್ ಪಂಚರ್ ಹಾಕೋನವರಿಗೆ, ಚಾಲಕನಿಂದ ಟೈರ್ ಪಂಚರ್ ಹಾಕೋನವರಿಗೆ ಕಟ್ಟಡ ಕಾರ್ಮಿಕರ ಮಾದರಿಯಲ್ಲಿ ಮೂಲಭೂತ ಸೌಕರ್ಯಗಳು ಸಿಗ್ತದೆ. ಸರ್ಕಾರ ಒಂದೇ ರೂಪಾಯಿ ಅನುದಾನ ಇಲ್ಲದೆ ನಡೆಯುವಂತ ಮಂಡಳಿಯಾಗಿ ಅದಕ್ಕೆ ಅಧಿಕಾರ ಸಿಗುತ್ತೆ, ಕಾನೂನಾಗಿ ಬದಲಾವಣೆ ಆಗುತ್ತೆ.
ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲ ನನ್ನ ನೆಚ್ಚಿನ ಸಹೋದರರೇ, ದೇವತಾ ಸ್ವರೂಪರಾದಂಥ ಎಲ್ಲ ತಾಯಂದಿರೇ, ಮಾಧ್ಯಮದ ಸ್ನೇಹಿತರೆ, ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಆತ್ಮೀಯ ಸಹೋದರರು, ಈ ಕ್ಷೇತ್ರದ ಶಾಸಕರಾದಂಥ ಪ್ರಕಾಶ್ ಕೋಳಿವಾಡ ಅವರು ಅತ್ಯಂತ ಸೌಹಾರ್ದಯುತವಾಗಿ ಸಂಘಟನೆ ಒಟ್ಟಿಗೆ ನಾ ಇದ್ದೇನೆ ಅಂತ ತಮಗೆಲ್ಲ ತಿಳಿಸಿ ಬೇರೆ ಕಾರ್ಯದ ನಿಮಿತ್ತ ಅವ್ರು ಹೋಗಿದ್ರು. ಬಂಧುಗಳೇ, ನಾನು ನಮ್ಮ ಲೋಕೇಶ್ ನಾಯಕ್ ಅವರ ಕಟ್ಟಡ ಕಾರ್ಮಿಕ ಸಂಘಟನೆಯ ಸಾಕಷ್ಟು ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದೆ. ನಾನು ಶೋಭಾಗ್ ನಮ್ಮ ಆಫೀಸಿಗೆ ಹೆಚ್ಚು ಕಮ್ಮಿ ಯಾವಾಗ ಯಾವಾಗ ಬರ್ತಿರ್ತಾರೆ. ನಾನು ತಾಯಿ ಕೇಳ್ತೇನೆ, ಈಗ ಇಷ್ಟು ಜನಕ್ಕೆ ನೀವು ಸವಲತ್ತು ಕೊಡಿಸ್ತಿರಲ್ಲ, ನಿಮಗೇನು ಸವಲತ್ತು ತಗೊಂಡಿರಿ ಅಂತ ಕೇಳ್ತೇನೆ. ಭಾಳ ಸಂದರ್ಭ ಇದು ಒಂದು ಸರ್ವಿಸ್ ಸೆಕ್ಟರ್, ಒಂದು ಎನ್ ಜಿ ಒ. ನಿಮ್ಮನ್ನು ಮುಟ್ಟಿ ನಿಮ್ಮೆಲ್ಲರನ್ನೂ ಒಟ್ಟುಗೂಡಿಸಿ ನಿಮಗೆ ಸವಲತ್ತು ಕೊಡಿಸ್ಬೇಕು ಅನ್ನುವ ಒಂದು ಧ್ಯೇಯವನ್ನು ಇಟ್ಕೊಂಡು ಒಂದು ಸಂಘಟನೆಯನ್ನು ಹುಟ್ಟಾಕಿ ಅದನ್ನು ಮನೆ ಮನೆಗೆ ಮೂಲೆ ಮೂಲೆಗೆ ತಲುಪಿಸುವಂಥ ಕೆಲಸ ಈ ಸಂಘಟನೆ ಮಾಡ್ತಾ ಇದೆ. ನಿಮ್ಮೆಲ್ಲರ ಪರವಾಗಿ ನಾನು ಅತ್ಯಂತ ಹೃದಯಪೂರ್ವಕವಾಗಿ ಈ ಸಂಘಟನೆಗೆ ನಾನು ಅಭಿನಂದನೆ ಕೊಡ್ತೇನೆ. ನಿನ್ನೆ ನಾನೊಂದು ಪೇಪರಲ್ಲಿ ಓದ್ತಾ ಇದ್ದೆ, ಈ ಒಂದು ವಾರದ ಹಿಂದೆ, ಇಡೀ ರಾಜ್ಯದಲ್ಲಿನೇ HAVERI ಜಿಲ್ಲೆಯಲ್ಲಿ ಎರಡು ಪಾಯಿಂಟ್ ಐದು ಲಕ್ಷ ಕೊಟ್ಟಿ ಕಾರ್ಮಿಕರ ಕಾರ್ಡ್ಗಳನ್ನು ನಾವು ನೋಡಿದ್ವಿ. ಇಷ್ಟು ದಿನ ನಾನೇನು ಅನ್ಕೊಂಡಿದ್ದೆ, ದೊಡ್ಡವರು ದೊಡ್ಡವರು ದೊಡ್ಡ ವ್ಯಾಪಾರದಾಗ ಗುದ್ದಾಡಿಕೊಂಡು ಎಲ್ಲ ಸವಲತ್ತು ತಗೊಂಡು ಹೋಗ್ತಾರೆ. ಈಗ ಯಾವ ಪರಿಸ್ಥಿತಿ ಬಂದ್ಬಿಟ್ಟಿದೆ ಅಂದರೆ ಸಣ್ಣದು ಬಿಡ್ತಾ ಇಲ್ಲ, ಹಂಗೆ ಕಸ್ಕೊಂಡು ಹೋಗುವಂಥ ಪರಿಸ್ಥಿತಿ ಈ ಸಮಾಜದಲ್ಲಿ ವಾತಾವರಣದಲ್ಲಿ ನಿರ್ಮಾಣ ಆಗಿದೆ. ನಮ್ಮ ಹಕ್ಕನ್ನು, ನಮ್ಮ ಸವಲತ್ತನ್ನು, ನಮ್ಮ ತನವನ್ನು ಕಾಪಾಡ್ಕೊಂಡು ಹೋಗುವಂಥ ದೊಡ್ಡ ಚಾಲೆಂಜ್, ದೊಡ್ಡ ಒಂದು ಚಾಲೆಂಜ್ ನಮ್ಮೆಲ್ಲ ಅಸಂಘಟಿತ ಕಾರ್ಮಿಕ ವರ್ಗಕ್ಕೆ ಬಂದಿದೆ. ಸರ್ ಈಗ ಮಾತಾಡ್ತಾ ಹೇಳ್ತಾ ಇದ್ದೆ, ಒಬ್ಬ ಡ್ರೈವರ್ ಆಗಲಿ, ಒಂದು ತಾಯಿ ಮನೆ ಕೆಲಸ ಮಾಡುವಂಥ ತಾಯಿ ಆಗಲಿ, ಟೈಲರ್ ಕೆಲಸ ಮಾಡುವಂಥ ಹೆಣ್ಮಕ್ಳು, ಈ ಥರದವ್ರು ಯಾರೂ ಏನೋ ಲೇಬರ್ ಕಾರ್ಡ್ ವ್ಯಾಪ್ತಿಗೆ ಬಂದಿಲ್ಲ, ಆ ಆರ್ಬಿಟ್ ಏರಿಯಾದಿಂದ ದೂರ ಅದಾರೆ. ಅವ್ರನ್ನೆಲ್ಲ ತಗೊಂಬಂದು ಅವರಿಗೆ ಸವಲತ್ತು ಕೊಡಿಸುವಂಥ ಕೆಲಸ ನಾವೆಲ್ಲ ಮಾಡಬೇಕು. ಏನಾಗತ್ತೆ, ಇವರೆಲ್ಲ ಫಸ್ಟ್ ಸಂಘ ಕಟ್ಗೆ ಅಂತಾರೆ, ಹೌದಲ್ಲ ಸರ್? ಇವ್ರ ಮ್ಯಾಲಿಂದ ಕೆಳಗೆ ಬಂದು ನಿಮ್ದು ಐತೆ ನೋಡಪ್ಪ, ಇಲ್ಲಿ ಕಾರ್ ತಗರಿ, ನಿಮ್ಮ ಸವಲತ್ತು ತಗರಿ ಅನ್ನೋದ್ರಾಗೆ ಇವರೆಲ್ಲ ಕೆಳಗಿಂದ ಏಜೆಂಟ್ ಸ್ವಚ್ಛ ಮಾಡ್ಕೊಂತ ಮ್ಯಾಲೆ ಹೋಗಿರ್ತಾರೆ, ಅವ್ರ ರಾಜ್ಯದಾಗ ಬಂದು ಕುಂತಿರ್ತಾರೆ. ನಾವು ಸಂಘಟನೆಯವರು ವಿಶೇಷವಾಗಿ ನೀವು ಕೇವಲ ಅರ್ಹರಿಗೆ ಕಾರ್ಡ್ ಕೊಡಿಸೋದು ಅಷ್ಟೇ ಅಲ್ಲ, ಅನರ್ಹರು ಅದ್ರೊಳಗೆ ಬರಲಾರ್ದಂಗೆ ನೋಡ್ಕೊಳೋ ಅಂತ ಕೆಲಸನೂ ಕೂಡ ನೀವು ಮಾಡಿದಾಗ ಮಾತ್ರ ನಿಮ್ಮ ಕೆಲಸ ಸಾರ್ಥಕ ಆಗುತ್ತೆ. ನೀವು ಕೊಡಿಸ್ಕೊಂತ ಹೋದಾಗ ನಿಮ್ಮ ಜೊತೆಗೆ ನಾಲ್ಕು ಮಂದಿ ಬರ್ತಾರೆ. ಅನರ್ಹರನ್ನು ತೆಗೆಸಿದ್ರೆ, ಒಂದು ಅನರ್ಹರನ್ನು ತೆಗೆದ್ರೆ ಇಬ್ಬರು ಅರ್ಹರನ್ನು ಸೇರಿಸುವಂಥ ಕೀರ್ತಿ ನಿಮಗೆ ಬರ್ತೈತಿ. ಒಬ್ಬರಿಗೆ ಸವಲತ್ತು ಕೊಟ್ಟಂಗೆ ಅನರ್ಹರನ್ನು ಸ ಅದಕ್ಕೆ ವ್ಯಾಪ್ತಿಗೆ ಒಳಗೆ ಬರಲ್ಲ. ಸೊ ಈ ಥರದ ಜಾಣತನದಿಂದ ನೀವೆಲ್ಲ ಸಂಘಟನೆಯಲ್ಲಿ ಜನರಿಗೆ ಸವಲತ್ತನ್ನು ಕೊಡಿಸ್ಬೇಕಾಗಿದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಬಯಸಿ, ಆಧುನಿಕ ಜಗತ್ತಿನಲ್ಲಿ ಎಲ್ಲ ಬಹಳಷ್ಟು ವಸ್ತುಗಳು ಫ್ರೀ ಇದ್ದರು, ಇನ್ನು ಉಳಿದ ವಸ್ತುಗಳು ಎಲ್ಲ ದುಬಾರಿ ಆಗಿದೆ. ಈ ದುಬಾರಿ ಆದಂಥ ಕಾಲದಲ್ಲಿ ಅಸಂಘಟಿತ ವರ್ಗ ದಿನಗೂಲಿ ಮೇಲೆ ಜೀವನ ಮಾಡೋ ಅಂಥದ್ದು ಪರಿಸ್ಥಿತಿ ಬಹಳಷ್ಟು ಕೆಟ್ಟ ಪರಿಸ್ಥಿತಿಯಲ್ಲಿದ್ದೀವಿ. ನಿಮ್ಮೆಲ್ಲರ ಜೀವನವನ್ನು ಸುಧಾರಿಸ್ಬೇಕಂದ್ರೆ ಈ ಥರದ ಸರ್ಕಾರದ ಸವಲತ್ತನ್ನ ವ್ಯಾಪ್ತಿಗೆ ನೀವೆಲ್ಲ ಬರಬೇಕಾಗತ್ತೆ. ಆ ಸವಲತ್ತನ್ನು ನೀವು ಪಡಬೇಕಾಗತ್ತೆ. ಏನಾಗಿಬಿಡ್ತೈತಿ ನಮ್ಮಲ್ಲಿ ಅದೊಂದು ಸೈಕಾಲಜಿಕಲ್ ಪ್ರಾಬ್ಲಮ್ ಐತೆ. ನಮ್ಮ ಮನೆ ನಮ್ಮ ಜನರಿಗೆ ಒಂದು ತಲೆ, ಈಗ ಶೋಭಕ್ಕೆ ಯಾವ್ದಾರ ಮನೆಗೆ ಒಂದು ಹತ್ತು ಸಲ ಹೋದ್ಲ ಅಂತ ತಿಳ್ಕೊಳ್ಳಿ, ಒಂದು ಸಲ ಎರಡು ಸಲ ಹೋಗ್ತಾರೆ, ಮೂರನೇ ಸಲ ಹೋದಾಗ ಸಾಯಂಕಾಲ ಎಲ್ಲ ಹೆಣ್ಮಕ್ಳು ಸೇರಿರ್ತಾರೆ. ಶೋಭಕ್ ನಾನು ಮಾಡಿಸಿ ಎಷ್ಟು ಕಮಿಷನ್ ತಿಂತಾಳೆ ನಾ ತಡಿ ನೋಡೋಣ, ಆಮೇಲೆ ವಿಚಾರ ಮಾಡಿ ಮಾಡ ಅಂತ. ಕಮಿಷನ್ ಶೋಭಕ್ಕೆ ಬರಲ್ಲ, ಸವಲತ್ತು ನಿಮಗೆ ಬರ್ತೈತಿ. ದಯವಿಟ್ಟು ಹಿಂಗೆ ಸಂಘಟನೆಯವ್ರು ಯಾರಾದ್ರು ಬಂದಾಗ ಅವ್ರಿಗೆ ಸಹಕಾರ ಕೊಟ್ಟು ನೀವು ನೀವು ಮಾಡಬೇಕಾಗಿರೋ ಕೆಲಸನ ಸಂಘಟನೆ ಮಾಡ್ತಾ ಇದ್ದಾರೆ. ಅವ್ರು ನೀವು ಶಾಲು ಮಾಲೆ ಹಾಕಿ ಮನೆಗೆ ಕರ್ಕೊಂಡು ಚಹಾ ಕುಡಿಸಿ ನಿಮ್ಮ ಡಾಕ್ಯುಮೆಂಟ್ ಕೊಟ್ಟು ಕಳಿಸ್ಬೇಕು. ಅದನ್ನ ಬಿಟ್ಟು ಅವ್ರು ಏನು ಕಮಿಷನ್ ತಿಂತಾರ ಅಂತ ಯೋಚನೆ ಮಾಡಿದ್ರೆ ನೀವು ಎಷ್ಟು ದಡ್ಡರು ಆಗ್ತೀರಿ ಅನ್ನೋದನ್ನು ನೀವೆಲ್ಲ ಯೋಚನೆ ಮಾಡಬೇಕಾಗುತ್ತೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಬಯಸಿ, ಈ ಸಂಘಟನೆ ಎತ್ತರ ಎತ್ತರಕ್ಕೆ ಬೆಳೀಲಿ, ಸದಾಕಾಲ ನಾವೆಲ್ಲ ಸಂಘಟನೆ ಜೊತೆಗೆ ಅಸಂಘಟಿತ ವರ್ಗದ ಜನರ ಹಿತಾಸಕ್ತಿ ನಾವೆಲ್ಲ ನಿಮ್ಮ ಹೊಟ್ಟೆಗೆ ಇರ್ತೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಬಯಸಿ, ಇವತ್ತಿನ ಕಾರ್ಯಕ್ರಮ ನನಗೆ ಎಷ್ಟು ದುಬಾರಿ ಆಗೈತೆ ಅಂದ್ರೆ, ನಿನ್ನೆ ನೈಟ್ ನಾನು ಬೆಂಗಳೂರಿಗೆ ಹೋಗಿ ಫ್ಲೈಟ್ ಬುಕ್ ಮಾಡಿದ್ದೆ. ಬೆಂಗಳೂರಿಗೆ ನನ್ನೊಂದು ಪ್ರೋಗ್ರಾಮ್ ಇತ್ತು. ನೀ ಏನು ಮಾಡ್ಕೊಂಡು ನಮಗೆ ಗೊತ್ತಿಲ್ಲ, ನಮ್ಮ ಕಾರ್ಯಕ್ರಮಕ್ಕೆ ಬಂದು ಹೋಗಿ ನೀನು ಅಂತೇಳಿ ನಿನ್ನೆ ನಮಗೆ ನಿಮ್ಮ ಜೊತೆಗೆ ಇರೋಕ್ಕೆ ಭಾಳ ದುಬಾರಿಯ ಕಾರ್ಯಕ್ರಮ ಇದಾಗಿದೆ. ಆದರೂ ಅತ್ಯಂತ ಖುಷಿ ಮತ್ತು ಹೆಮ್ಮೆಯಿಂದ ಈ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದ್ದೀನಿ ಅನ್ನೋ ಮಾತನ್ನು ಅತ್ಯಂತ ಅಭಿಮಾನ ಮತ್ತು ಹೆಮ್ಮೆಯಿಂದ ನಾನು ಇವತ್ತು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೇನೆ. ರಾಜ್ಯ ಘಟಕಕ್ಕೆ, ಜಿಲ್ಲಾ ಘಟಕಕ್ಕೆ ಮತ್ತು ತಾಲೂಕಿನ ಘಟಕಕ್ಕೆ ನಾನು ಈ ಮುಖಾಂತರ ಶುಭಾಶಯಗಳನ್ನು ಕೋರ್ತೇನೆ. ಇನ್ನೂ ಹೆಚ್ಚು ನಮ್ಮ ತಾಲೂಕಿನ ಕಾರ್ಮಿಕರಿಗೆ ಸವಲತ್ತನ್ನು ನೀವು ಕೊಡಿಸುವಂತಾಗಲಿ ನನ್ನ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಈ ಕಾರ್ಯಕ್ರಮದ ಸಂಘಟಕರಿಗೆ ಹೃದಯಪೂರ್ವಕವಾಗಿ ಶುಭಾಶಯಗಳನ್ನು ತಿಳಿಸಿ ನನ್ನ ನಾಲ್ಕು ಮಾತಿಗೆ ವಿರಾಮ ನೀಡ್ತೇನೆ. ಜೈ ಹಿಂದ್, ಜೈ ಕನ್ನಡ.
ಇವತ್ತು ಮುನ್ನೂರಕ್ಕೂ ಹೆಚ್ಚು ವಲಯಗಳನ್ನು ಗುರುತಿಸಿದೆ ಅಂದ್ರೆ ಇವತ್ತೆಲ್ಲ ಅಸಂಘಟಿತರು ಇವತ್ತು ಕೆಲಸ ಮಾಡಬೇಕು, ತನ್ನ ದಿನನಿತ್ಯದ ಏನು ವೇತನವನ್ನ ಅವತ್ತೇ ಪಡೆಯಬೇಕು, ಅವ್ರಿಗೆ ಯಾವುದೇ ಭದ್ರತೆ ಇರಲ್ಲ ಅಸಂಘಟಿತ ಕಾರ್ಮಿಕರು ಅಂದ್ರೆ. ಇವತ್ತು ಇವತ್ತು ಮಕ್ಕಳ ವಿದ್ಯಾಭ್ಯಾಸ ಮಾಡಿಸ್ಬೇಕು ಅಂದ್ರೂ ಕೂಡ ದುಬಾರಿ ಆಗ್ತಾ ಇದೆ.
ಮಕ್ಕಳಿಗೆ ಪೌಷ್ಟಿಕ ಆಹಾರ ಕೊಡ್ಬೇಕಂದ್ರೂ ದುಬಾರಿ ಆಗ್ತಾ ಇದೆ. ಅದ್ರ ನಡುವೆ ಇವತ್ತು ನಾವು ಮನೆ ಬಾಡಿಗೆ ಕಟ್ಕೊಂಡು ಕೆಲಸ ಮಾಡ್ತಾ ಇದೀವಿ. ಏನು ಟೈಲರಿಂಗ್ ಮಿಷಿನ್ ಕೆಲಸ ಮಾಡ್ತೀವಿ, ಟೈಲರಿಂಗ್ ಮಾಡ್ತೀವಿ, ಹಮಾಲಿ ಮಾಡ್ತೀವಿ, ಅಥವಾ ಡ್ರೈವಿಂಗ್ ಮಾಡ್ತೀವಿ, ಅಥವಾ ಇನ್ನೊಂದು ಪೆಟ್ರೋಲ್ ಬಂಕಲ್ಲೋ ಬೀದಿ ವ್ಯಾಪಾರಸ್ಥರ ಕೆಲಸ ಮಾಡ್ತಾ ಇದೀವಿ ಅಂದ್ರೆ ಬಹಳ ಕಷ್ಟ ಇದೆ ನಮ್ದು. ಇವತ್ತು ಯಾವುದೇ ಸರ್ಕಾರ ಬಂದರೂ ಕೂಡ ಇವತ್ತು ನಮ್ಮ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಯಾಕಂದ್ರೆ ನಾವು ಹೋರಾಟಗಳನ್ನು ಇಳಿತಾ ಇಲ್ಲ, ಹೋರಾಟಗಳನ್ನು ಮಾಡ್ತಾ ಇಲ್ಲ. ನಮಗೆ ಈಗಿನ ದೊಡ್ಡ ದೊಡ್ಡ ಮಲ್ಟಿನ್ಯಾಷನಲ್ ಕಂಪನಿಗಳು ಮೊಬೈಲ್ ಕೊಟ್ಬಿಟ್ಟಿದ್ದಾವೆ, ಅದರಲ್ಲಿ ನಾವು ಕಾಲ ಕಳೀತಾ ಇದೀವಿ. ಮತ್ತೆ ನಮ್ಮ ಈಗಿನ ಸರ್ಕಾರಗಳು ಕೂಡ ಯಾವುದೇ ಸಾಲ ಸವಲತ್ತುಗಳನ್ನು ಕೊಡ್ತಾ ಇಲ್ಲ. ಯಾಕಂದ್ರೆ ಇವತ್ತು ಮೈಕ್ರೋ ಫೈನಾನ್ಸ್ ರೂಪದಲ್ಲಿ ಬಿಡ್ತಾ ಇದ್ದಾವೆ. ಬಹಳ ಅತ್ಯಂತ ಶೋಷಣೀಯವಾಗಿ ಜೀವನ ಮಾಡುವಂತ ಪರಿಸ್ಥಿತಿ ಇವತ್ತು ಕಾರ್ಮಿಕರಿಗೆ ಬರ್ತಾ ಇದೆ. ಇವತ್ತು ನಮ್ಮ ಮಕ್ಕಳು ಒಳ್ಳೆ ವಿದ್ಯಾಭ್ಯಾಸ ಕೂಡ ಕೊಡ್ಸಕ್ ಆಗ್ತಾ ಇಲ್ಲ, ಒಳ್ಳೆ ಆರೋಗ್ಯ ಕೊಡಕ್ ಆಗ್ತಾ ಇಲ್ಲ, ನಾವು ಒಳ್ಳೆ ಜೀವನವನ್ನ ನಡೆಸ್ಲಿಕ್ಕೆ ಆಗ್ತಾ ಇಲ್ಲ. ಆದ್ರೆ ಈ ದೇಶಕ್ಕೆ ನಾವು ಪ್ರತಿನಿತ್ಯ ನಾವು ದುಡಿತಾನೆ ಇದೀವಿ. ಇವತ್ತು ನಾವು ಪ್ರತಿನಿತ್ಯ ಕೆಲಸ ಮಾಡ್ತಾ ಇರೋದ್ರಿಂದ ಸಾಕಷ್ಟು ಸರ್ಕಾರಕ್ಕೆ ಆದಾಯ ಬರ್ತಾನೆ ಇದೆ. ಆದ್ರೆ ಇವತ್ತು ಸರ್ಕಾರ ನಮಗೆ ಯಾವುದೇ ರೀತಿಯಲ್ಲಿ ಗಮನ ಕೊಡ್ತಾ ಇಲ್ಲ. ಯಾವುದೇ ಸರ್ಕಾರ ಇರ್ಬೋದು, ನಾವೆಲ್ಲ ಒಗ್ಗಟ್ಟಾಗಬೇಕಾಗಿದೆ. ಇವತ್ತು ಸರ್ಕಾರ ಇವತ್ತು ಬರುತ್ತೆ, ನಾಳೆ ಹೋಗುತ್ತೆ, ಆದ್ರೆ ಕಾರ್ಮಿಕರು ಒಗ್ಗಟ್ಟಾಗಬೇಕಾಗಿದೆ. ಪ್ರತಿ ತಿಂಗಳು ಕನಿಷ್ಠ ಒಂದು ಅರ್ಧ ಗಂಟೆನಾದ್ರೂ ನಾವು ಕಾರ್ಮಿಕರ ಬಗ್ಗೆ, ಅಸಂಘಟಿತ ಕಾರ್ಮಿಕರ ಬಗ್ಗೆ ನಾವು ಚರ್ಚೆ ಮಾಡಬೇಕಾಗಿದೆ ಬಂಧುಗಳೇ. ಪ್ರತಿ ತಿಂಗಳು ನಾವು ಯಾವ್ದಾದ್ರು ಮೊಬೈಲ್ಗಳಲ್ಲಿಯೋ ಅಥವಾ ದೇವಸ್ಥಾನಗಳಲ್ಲೋ ಯಾವುದೋ ಪಾರ್ಟಿಗಳಲ್ಲಿ ಕೂಡ ನಾವು ಸಮಯವನ್ನು ಕಳೀತಾ ಇದೀವಿ. ಅದೇ ರೀತಿಯಾಗಿ ಇವತ್ತು ನಾವು ಪ್ರತಿ ತಿಂಗಳು ಒಂದು ಅರ್ಧ ಗಂಟೆ ಎಲ್ಲಾದ್ರೂ ಸೇರ್ಕೊಂಡು ನಾವು ಅಸಂಘಟಿತರ ಬಗ್ಗೆ ಚರ್ಚೆ ಮಾಡಿ ಸಂಘಟನೆ ಕಟ್ಟಿದ್ರೆ ದೊಡ್ಡ ಮಟ್ಟದಲ್ಲಿ ಸರ್ಕಾರವನ್ನ ನಾವು ಪ್ರಶ್ನೆ ಮಾಡಬಹುದು. ನಮಗೆ ಸವಲತ್ತು ಕೊಡಿ, ನಮಗೆ ಇರ್ಲಿಕ್ಕೆ ಮನೆ ಇಲ್ಲ, ನಮ್ಮ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸಕ್ಕೆ ಶಾಲೆಗಳು ಕೊಡಿ, ವಸತಿ ಶಾಲೆಗಳು ಕೊಡಿ, ನಮ್ಮ ಕಲ್ಯಾಣಕಾರಗಳಿಗೆ ಒಳ್ಳೆ ಸಭಾಭವನಗಳು ಕೊಡಿ ಅಂತ ಕೇಳ್ಬೋದು. ನಾವು ಅದು ಯಾರು ಕೇಳ್ತಾ ಇಲ್ಲ. ಇವತ್ತು ನಾವೇನೋ ಟೈಲರಿಂಗ್ ಮಾಡಿದ್ವಿ, ಬಂದ ನೂರೈವತ್ತು ರೂಪಾಯಿ ಬಂತು ಸಾಕು. ಅದೇ ಇವತ್ತು ಹಮಾಲಿ ಮಾಡಿದ್ವಿ, ಒಂದು ಮುನ್ನೂರು ರೂಪಾಯಿ ಬಂತು ಸಾಕು. ಈ ರೀತಿ ನಮ್ಮ ಮೈಂಡು ಇದಾಗ್ತಾ ಇದೆ ಬಂಧುಗಳೇ. ನಾವು ಯಾರು ಒಗ್ಗಟ್ಟಲ್ಲಿ ಹೊಡಿತಾ ಇದ್ದೀವಿ. ಪಕ್ಷಾತೀತವಾಗಿ, ಧರ್ಮಾತೀತವಾಗಿ, ಜಾತ್ಯತೀತವಾಗಿ ನಾವು ಬೇರೆ ಆಗ್ತಾ ಇದೀವಿ. ಫಸ್ಟ್ ಅದು ಬೇ ಅದು ಒಂದಾಗಬೇಕಾಗಿದೆ ಬಂಧುಗಳೇ.
ನೋಡಿದ್ರಲ್ಲ ವೀಕ್ಷಕರೇ, ಈ ಸುದ್ದಿ ತಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೊಂತೇನೆ. ಹಾಗಾದರೆ ಬನ್ನಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಸುದ್ದಿಯೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
ನೊಂದವರ ಧ್ವನಿಯಾಗಿ, ದುರ್ಬಲರಿಗೆ ಬಲವಾಗಿ, ಅಸಹಾಯಕರಿಗೆ ಸ್ಪಂದನೆಯಾಗಿ ನಾವು ನಿಮ್ಮ ಜೊತೆಗಿದ್ದೇವೆ. ನಿಮ್ಮ ಸುತ್ತಮುತ್ತಲಿನ ಯಾವುದೇ ಅನ್ಯಾಯ ಅಕ್ರಮಗಳನ್ನು ನಮಗೆ ತಿಳಿಸಿ. ನಿಮಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಾವು ಸದಾ ಜಾಗೃತರಾಗಿರ್ತೇವೆ. A one Kannada news, ಸದಾ ನಿಮ್ಮೊಂದಿಗೆ ನಾವು.